ಗುಡ್ ನಮಸ್ಕಾರ ಕರ್ನಾಟಕ ನನಗೆ ಧರ್ಮಸ್ಥಳದಿಂದ ಒಂದು ವಾಯ್ಸ್ ರೆಕಾರ್ಡ್ ಬಂದಿದೆ ಇಟ್ ಸ್ಪೀಕ್ಸ್ ಅಬೌಟ್ ಸಮ್ ಅಟ್ಯಾಕ್ ಮಾಧ್ಯಮ ಮಿತ್ರರ ಮೇಲೆ ಐ ಥಿಂಕ್ ಧರ್ಮಸ್ಥಳದಲ್ಲಿ ಆ ಘಟನೆನ ಶೂಟ್ ಮಾಡಬೇಕಾದ್ರೆ ಅಟ್ಯಾಕ್ ಆಗಿದೆ ಅಂತ ಒಂದು ವಾಯ್ಸ್ ಮೆಸೇಜ್ ಬಂದಿದೆ ಆ್ಯಂಡ್ ಸಂಬಡಿಯ ಸೆಂಡ್ಮಿ ದನೋ ದಿಸ್ ವಾಯ್ಸ್ ಮೆಸೇಜ್ ಈ ರೀತಿ ಏನೋ ಅಟ್ಯಾಕ್ ಆಗಿದೆ ಮಾಧ್ಯಮ ಮಿತ್ರರ ಮೇಲೆ ಅಂತ ಒಂದು ವಾಯ್ಸ್ ಮೆಸೇಜ್ ಬಂದಿದೆ ಐ ಜಸ್ಟ್ ಒಂಟು ಟು ಐ ಥಿಂಕ್ ಪ್ಲೇ ಇಟ್ ನನಗೆ ಬಂತದು ದಯಮಾಡಿ ಎಸ್ ಐ ಟಿಯವರು ಎಸ್ ಐ ಟಿ ಪೊಲೀಸವರು ಯಾರೋ ಮಾಧ್ಯಮ ಮಿತ್ರರ ಮೇಲೆ ಅಟ್ಯಾಕ್ ಆಯಿತು ಧರ್ಮಸ್ಥಳದಲ್ಲಿ ಅಂತ ನನಗೆ ವಾಯ್ಸ್ ಹಾಕಿದ್ದಾರೆ ಪ್ಲೀಸ್ ವೆರಿಫೈ ಇಟ್ ಸೊ ನಾನು ನಾನು ಇದನ್ನ ಮೀನ್ ಸತ್ಯ ಸುಳ್ಳು ಅನ್ನೋದಕ್ಕಿಂತ ಎಸ್ ಐ ಟಿ ಅವರು ಇಮಿಡಿಯೇಟ್ ಆಗಿ ಮಾಧ್ಯಮ ಮಾಧ್ಯಮಗಳ ಮೇಲೆ ಏನೋ ಅಟ್ಯಾಕ್ ಆಯಿತು ಯಾರೋ ಹೊಡೆದ್ರು ಅಂತ ನನಗೆ ವಾಯ್ಸ್ ಹಾಕಿದ್ದಾರೆ ಜಸ್ಟ್ ಯು ಗೋಯಿಂಗ್ ಟು ಪ್ಲೇ ದಿಸ್ ಗುಡ್ ಈವ್ನಿಂಗ್ ಗುಡ್ ಈವ್ನಿಂಗ್ ಗುಡ್ ಈವ್ನಿಂಗ್ ಹಾಗಾಗಿ ಐ ಜಸ್ಟ್ ಗೋಯಿಂಗ್ ಟು ಪ್ಲೇ ಇಟ್ ಹಾಗಾಗಿ ಈ ಒಂದು ವಿಡಿಯೋನ ಇಮಿಡಿಯೇಟ್ ಆಗಿ ಮಾಡಬೇಕಾಯ್ತು ಅಲ್ಲಿ ಜಸ್ಟ್ ನೋ ಪ್ಲೇ ದಿಸ್ ಕೇಳಿಸ್ಕೊಳ್ಳಿ Uh, Namaste, everyone. Uh, a big tragedy has happened in Dharmasala right now. Uh, our media personnel so who were recording about the uh, Dharmasala mass burial cases were attacked by uh, Dharmasala League and, and they have been admitted and uh, in a serious condition. So, right now, uh, uh, people are going to Dharmasala police station to file a case. So, we request everyone to uh, come there as uh, as soon as possible. And also, please pass this message to other uh, media personnel. <laughs> Namaste everyone. Uh, a big tragedy has happened in Dharmasala right now. Uh, our media personnel uh, who were recording about uh, Dharmasala mass burial cases were attacked by uh, Dharmasala DCA and they have been admitted and they are in a serious condition. So, right now, uh, uh, people are going to Dharmasala police station to file a case. So, we request everyone to uh, come there as, uh, as soon as possible. And also, please pass this message to other uh, media personnel. ಮೀಡಿಯಾ ಪರ್ಸನಲ್ ಮೀಡಿಯಾ ವ್ಯಕ್ತಿಗಳ ಬೇಸಿಕಲಿ ವಾಯ್ಸ್ ಮೆಸೇಜ್ ಬಂದಿದೆ ಐ ರಿಕ್ವೆಸ್ಟ್ ಎಸ್ ಐ ಡಿ ಟು ವೆರಿಫೈ ದಿಸ್ ದಯಮಾಡಿ ಎಸ್ ಐ ಡಿ ಅವರು ಈ ವಾಯ್ಸ್ ವೆರಿಫೈ ಮಾಡಿ ನನಗೆ ಕಳಿಸಿದ್ದಾರೆ ಐ ಡೋಂಟ್ ನೋ ವೈ ದೇ ಸೆಂಡ್ ಮಿ ಎಸ್ ಐ ಡಿ ಅವರು ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ಅಟ್ಯಾಕ್ ಆಗಿದೆ ಅಂತ ಅಂಡ್ ಈಸ್ ಬಿಟ್ ಸೀರಿಯಸ್ ದಟ್ಸ್ ವಾಟ್ ವಾಟ್ ದ ಮೆಸೇಜ್ ಬಟ್ ಅಥೆಂಟಿಸಿಟಿ ನನಗೆ ಗೊತ್ತಿಲ್ಲ ಏನ್ ಕೇಳಿಸ್ಕೊಂಡೆ ಅದನ್ನ ಪ್ಲೇ ಮಾಡಿದ್ದೀನಿ ಐ ವಾಂಟ್ ಎಸ್ ಐ ಡಿ ಟು ಇಂಟರ್ವ್ಯೂ ಇಮಿಡಿಯೇಟ್ಲಿ ಏನಾಗಿದೆ ಅಲ್ಲಿ ಐ ಟ್ ನೋ ಯಾರು ಅಟ್ಯಾಕ್ ಮಾಧ್ಯಮದ ಮಿತ್ರರ ಮೇಲೆ ಅಟ್ಯಾಕ್ ಆಗಿದೆ ಅಂತ ಈ ವಾಯ್ಸ್ ಇದೆ ವೆರಿಫೈ ಮಾಡ್ಲಿಕ್ಕೆ ಆಗಿಲ್ಲ ಐ ಪ್ಲೇಡ್ ಇಟ್ ಐ ಐ ರಿಕ್ವೆಸ್ಟ್ ಧರ್ಮಸ್ಥಳ ಪೊಲೀಸ್ ಅಂಡ್ ಎಸ್ ಐ ಟಿ ಟು ಕೈಂಡ್ಲಿ ಈ ಒಂದು ಯಾರ ಮೇಲೆ ಅಟ್ಯಾಕ್ ಆಗಿದೆ ಆ ವಿಚಾರವಾಗಿ ನೋಡಿ ಏನಾಗಿದೆ ನಿಜವಾಗ್ಲೂ ಅಟ್ಯಾಕ್ ಆಗಿದೆ ಆಗಿದ್ರೆ ಅವರಿಗೆ ಬೇಕಾದಂತಹ ಲೀಗಲ್ ಅಸಿಸ್ಟೆನ್ಸ್ ಪ್ಲಸ್ ಐ ತಿಂಕ್ ಮೆಡಿಕಲ್ ಅಸಿಸ್ಟೆನ್ಸ್ ಕೊಡಿ ಮತ್ತೆ ಯಾರು ಇದನ್ನ ಮಾಡಿದ್ರು ಅದರ ಬಗ್ಗೆ ಸ್ವಲ್ಪ ಕಾನೂನು ಕ್ರಮ ಆಗಬೇಕು ಅಂತ ಈ ವಿಡಿಯೋ ಮೂಲಕ ಐ ಟು ಮಿ ಟು ಪ್ಲೇ ಐ ಪ್ಲೇ ಒನ್ಸ್ ಮೋರ್

ಆರ್ ಟು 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 ಪೊಲೀಸ್ ಸ್ಟೇಷನ್ ರಿಕ್ವೆಸ್ಟ್ ಕಮ್ ಸೂನ್ ಅಸ್ ಆಲ್ಸೋ ಆ ಇಲ್ಲಿ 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 ನನಗೆ ಮೆಸೇಜ್ ಏನು ಬರ್ತಾ ಇದೆ ಲ್ಲಿ ಒಬ್ಬ ಯೂಟ್ಯೂಬರ್ ಅಟ್ಯಾಕ್ ಆಗಿದೆ ಅಂತ ಅಲ್ಲಿ ಅವ್ರಲ್ಲಿ ಮೀಡಿಯಾ ಪರ್ಸನ್ಗೆ ಅಂತ ಪಾಸಿಬಲಿ ಬೋತ್ ಆಸ್ ಸಿಮಿಲರ್ ಅಟ್ಯಾಕ್ ಆಗಿರೋದಂತೂ ನಿಜ ಅಂತ ಅನಿಸ್ತಾ ಇದೆ ಸಂಬಡಿ ಇಸ್ ಸರ್ ಒಬ್ರು ಪುನೀತ್ ಪಿ ಸರ್ ಒಬ್ರು ಯೂಟ್ಯೂಬರ್ ಗೆ ಅಟ್ಯಾಕ್ ಮಾಡಿದ್ದಾರೆ ಐ ಥಿಂಕ್ ಇಫ್ ದಿಸ್ ಇಸ್ ಕೇಸ್ ಈ ರೀತಿ ಅಟ್ಯಾಕ್ ಆಗಂಗಿದ್ರೆ ಧರ್ಮಸ್ಥಳ ಪೊಲೀಸ್ ಮತ್ತೆ ಎಸ್ ಐ ಟಿ ಅವರು ಏನ್ ಮಾಡ್ತಾ ಇದಾರೆ ಅಶಿಷ್ ದೊಡ್ಡಗನ್ನ ಆಂಟಿ ನಕ್ಸಲ್ ಫೋರ್ಸ್ನ ಅಲ್ಲಿ ಬಿಟ್ಟು ಈ ರೀತಿ ಮಾಧ್ಯಮದ ಮೇಲೆ ಅಟ್ಯಾಕ್ ಆದ್ರೆ ಪಾರದರ್ಶಕತೆ ಎಲ್ಲಿದೆ ಮತ್ತೆ ಹಾಗಾದ್ರೆ ಧರ್ಮಸ್ಥಳ ಪೊಲೀಸು ಮತ್ತೆ ಎಸ್ ಐ ಟಿ ಅವರು ಎಷ್ಟು ಜವಾಬ್ದಾರಿ ಅಂಡ್ ಇಫ್ ದಿಸ್ ಇಸ್ ಆಪನಿಂಗ್ ಇನ್ ಫ್ರಂಟ್ ಆಫ್ ಯೂ ನಿಮ್ಮ ಮುಂದೆ ಇದಾಗ್ತಾ ಇದ್ರೆ ನಿಮ್ಮ ಆಬ್ಸೆನ್ಸ್ ಅಲ್ಲಿ ಏನ್ ಬೇಕಾದ ಆಗ್ಬಹುದು ಸಮನ್ ಇಸ್ ರಿಟರ್ನ್ ಪುನೀತ್ ಪಿ ಸರ್ ಒಬ್ರು ಯೂಟ್ಯೂಬರ್ಗೂ ಕೂಡ ಅಟ್ಯಾಕ್ ಮಾಡಿದ್ದಾರೆ ದಿಸ್ ಇಸ್ ವಾಟ್ ನನಗೆ ಅಥೆಂಟಿಸಿಟಿ ಗೊತ್ತಿಲ್ಲ ಬಟ್ ಅಟ್ಯಾಕ್ ಆಗಿದ್ರೆ ಮಾತ್ರ ಇದು ನಿಜವಾಗ್ಲೂ ಖಂಡನೀಯ ವಿ ಡೋಂಟ್ ಎಕ್ಸ್ಪೆಕ್ಟ್ ದಿಸ್ ಈ ರೀತಿ ವರ್ತನೆಗಳನ್ನ ಅದು ಕೊಲೆ ಆಗಿರುವಂತಹ ಜಾಗದಲ್ಲಿ ಖಂಡಿತ ನಾವ್ ಯಾರು ಎಕ್ಸ್ಪೆಕ್ಟ್ ಮಾಡಲ್ಲ ಇಫ್ ದಟ್ ಎಸ್ ಆಪೆಂಡ್ ಎಸ್ ಐ ಟಿ ಮಧ್ಯೆ ಪೊಲೀಸರು ಇದ್ರ ಮೇಲೆ ಒಂದು ಸೂಕ್ತ ಕ್ರಮವನ್ನ ಜರುಗಿಸಬೇಕು ಕರ್ನಾಟಕ ಈ ಒಂದು ಸತ್ಯದ ಪರವಾಗಿದೆ ನಾವೆಲ್ಲ ಸತ್ಯದ ಪರವಾಗಿದ್ದೀವಿ ಅಂತ ಹೇಳುತ್ತಾ ఎస్ ఐటి శుడ్ లుక్ ఇన్ టు మ్యాటర్ ఎస్ ఐటీ ధర్మస్థల పోలీసురు కైండ్లీ లుక్ ఇన్ టు మ్యాటర్ ఓకే విల్ ఫాలో దిస్ మ్యాటర్ థ్యాంక్ యూ